ಈಗ ಜನಸಾಮಾನ್ಯರು ಏನು ಹೇಳ್ತಾರೆ, ರೈತರಿಗೆ ಯಾವ ನಿರೀಕ್ಷೆಗಳಿದೆ? ನಮ್ಮ ಪ್ರತಿನಿಧಿ ಸಹದೇವ ಮಾನೆ ಜೊತೆಗೆ ಬೆಳಗಾಂನಲ್ಲಿ ಒಂದು ಜನ ರೈತರಿದ್ದಾರೆ. ರೈತರು ಏನು ಹೇಳ್ತಾರೆ? ಸಹದೇವ್, ಬಹಳಷ್ಟು ನಿರೀಕ್ಷೆಗಳಿದೆ. ಯಾಕಂದರೆ ಬಜೆಟ್ ಅಂದ್ರೆ ನಿರೀಕ್ಷೆಗಳು, ಯಾಕಂದರೆ ಅಲ್ಲಿನ ಸ್ಥಿತಿಗತಿಗಳು ಏನು ಎತ್ತ ಎಲ್ಲವನ್ನು ಕೂಡ ಅವಲೋಕಿಸ್ತಾ ಮುಂದಿನ ಈ ದೃಢ ಭಾರತವನ್ನು, ಭವ್ಯ ಭಾರತವನ್ನು ಕಟ್ಟಬೇಕು ಅಂದರೆ ಆರ್ಥಿಕ ಸ್ಥಿತಿಗತಿಗಳಿದೆಯಲ್ಲ, ಅದು ಕೂಡ ದೃಢವಾಗಬೇಕು. ಈ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಜನರ ನಿರೀಕ್ಷೆಗಳು ಏನಿದೆ, ಏನು ಹೇಳ್ತಾರಲ್ಲಿ?
ಹೌದು ರಂಗನಾಥ್, ಏನು ಬೆಳಗಾವಿ ಜಿಲ್ಲೆಯ ರೈತರ ಸಾಕಷ್ಟು ನಿರೀಕ್ಷೆಗಳನ್ನ ಈ ಒಂದು ಮಧ್ಯಂತರ ಬಜೆಟ್ ಮೇಲೆ ಇಟ್ಕೊಂಡಿರುವಂತದ್ದು. ಮುಖ್ಯವಾಗಿ ನನ್ನ ಜೊತೆಗೆ ಸಾಕಷ್ಟು ರೈತರು, ನಾನೀಗ ಜಾಡ್ ಶಾಪುರ್ ಅನ್ನುವಂತಹ ಗ್ರಾಮದ ಹೊರವಲಯದಲ್ಲೇ ಒಂದು ಜಮೀನಲ್ಲಿದ್ದೇನೆ. ಇಲ್ಲಿ ಸಾಕಷ್ಟು ಜನ ರೈತರು ನಮ್ಮ ಜೊತೆಗೆ ಇರುವಂತದ್ದು. ಮುಖ್ಯವಾಗಿ ಬೆಳಗಾವಿಯ ರೈತರು ಕಳೆದ 5 ವರ್ಷದಿಂದ ಸಾಕಷ್ಟು ತೊಂದರೆಗಳನ್ನ ಅನುಭವಿಸ್ತಾ ಇದ್ದಾರೆ. 3 ವರ್ಷ ನಿರಂತರವಾಗಿ ಪ್ರವಾಹ ಬಂತು, ಈಗ 2 ವರ್ಷದಿಂದ ಬರಗಾಲ ಬಿದ್ದಿರುವಂತಹ ಕಾರಣಕ್ಕಾಗಿ ಸಾಕಷ್ಟು ತೊಂದರೆಯಲ್ಲಿರುವಂತದ್ದು. ಈ ಒಂದು ಮಧ್ಯಂತರ ಬಜೆಟ್ ನಲ್ಲಿ ಸಾಕಷ್ಟು ನಿರೀಕ್ಷೆಗಳು ಇರುವಂತದ್ದು. ಮುಖ್ಯವಾಗಿ ಈ ಒಂದು ರೈತರಿಗೆ ವಿಶೇಷ ಪ್ಯಾಕೇಜ್ ಘೋಷಣೆ ಆಗುತ್ತಾ ಅನ್ನುವಂತಹ ನಿರೀಕ್ಷೆ ಒಂದು ಕಡೆ ಆದ್ರೆ, ಬೆಳೆಗಳಿಗೆ ಬೆಲೆ ನಿಗದಿ ಕೂಡ ನಿರೀಕ್ಷೆಯನ್ನ ಮಾಡ್ತಾ ಇರುವಂತದ್ದು. ನಮ್ ಜೊತೆಗೆ ರೈತರಿದ್ದಾರೆ, ಅದ್ರ ಜೊತೆಗೆ
ಸುಬ್ರಾಯ ಏಲಕ್ಕಿ ಕೃಷಿ ಮಾಡಿ ಎಕರೆಗೆ 3 ಲಕ್ಷ ಲಾಭ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಂ ಆಪ್ ಡೌನ್ಲೋಡ್ ಮಾಡಿ.
ಮಹಿಳಾ ರೈತರಿದ್ದಾರೆ, ಅವ್ರನ್ನೆಲ್ಲರನ್ನೂ ಕೂಡ ಮಾತಾಡಿಸ್ತೇನೆ. ಸರಿಗ, ಈ ಒಂದು ಮಧ್ಯಂತರ ಬಜೆಟ್ ಏನಿದೆ ಇದ್ರ ಮೇಲೆ ಯಾವ ರೀತಿಯಾಗಿ ರೈತರು ನಿರೀಕ್ಷೆ ಇಟ್ಕೊಂಡಿರುವಂತದ್ದು, ಅದರಲ್ಲಿ ಬೆಳಗಾವಿ ರೈತರಿಗೆ ಸಾಕಷ್ಟು ತೊಂದರೆಗಳಿದ್ದಾವೆ, ನೀವು ಯಾವ ರೀತಿಯಾಗಿ ನಿರೀಕ್ಷೆಗಳನ್ನ ಇಟ್ಕೊಂಡಿದ್ದೀರಿ?
ಸರ್, ಈಗಾಗಲೇ ಏನಾಗಿದೆ ಅಂತಂದರೆ 5-6 ವರ್ಷಗಳಿಂದ ಬರಗಾಲ, ಮಹಾಪುರ, ಕೋವಿಡ್ ಮತ್ತು ರಾಜಕೀಯ ಅತಂತ್ರತೆಯಿಂದ ರೈತರು ಸಂಪೂರ್ಣ ಕಂಗೆಟ್ಟು ಹೋಗಿದ್ದಾರೆ. ಈ ಭಾಗದಲ್ಲಿ ಏನಾಗಿತ್ತು ಅಂತಂದರೆ ಡಾಕ್ಟರ್ ಸ್ವಾಮಿನಾಥನ್ ಆಯೋಗದ ವರದಿ ಜಾರಿಗೆ ಆಗದೇ ಇದ್ದರೆ ರೈತರು ಬೆಳೆದಂಥ ಬೆಳೆಗಳಿಗೆ ಯೋಗ್ಯ ಬೆಲೆ ಇಲ್ಲದೇ ಇರೋದ್ರಿಂದ ಸಂಪೂರ್ಣ ರೈತ ಸಾಲದಲ್ಲಿ ಇವತ್ತು ರೈತನ ಬದುಕು ತುಂಬ ದುಸ್ತರವಾಗಿರುವಂಥದ್ದು. ಈ ಸಂದರ್ಭದಲ್ಲಿ ನೋಡಿ, ಹಿಂದೆ ಏನಾಗ್ತಿತ್ತು, ರೈತಾಪಿ ಉತ್ತಮ ಅಂತಿದ್ರು, ಬಾಕಿದೆಲ್ಲ ಉದ್ಯೋಗ ಮಧ್ಯಮ ಅಂತಿದ್ರು. ಈಗ ಹಾಗೆಲ್ಲ ಉಲ್ಟಾ ಆಗಿದೆ. ಇದಕ್ಕಾಗಿ ಏನು ಯಾಕೆ ಹಿಂಗಾಯಿತು ಅನ್ನೋಂಥದ್ದು ನಾವು ವಿಚಾರ ಮಾಡಬೇಕಾಗ್ತದೆ. ಬಂದಂಥ ಎಲ್ಲ ಸರ್ಕಾರಗಳು ರೈತರ ಮೇಲೆ ಅದು ಗದಾಪ್ರಹಾರ ಮಾಡಿದೆ. ಇದೇ ರೋಡ್ ಇವತ್ತು ನಿಂದಲ್ಲ ನಾಳೆ ಅಭಿವೃದ್ಧಿ ಹೆಸರಿನಲ್ಲಿ ಇಂಥ ಫಲವತ್ತತೆ ಜಮೀನು ರಿಂಗ್ ರೋಡ್ನಲ್ಲಿ ಹೋಗುವಂಥದ್ದು. ಎಲ್ಲ ಸರ್ಕಾರಗಳ ಗದಾಪ್ರಹಾರ ರೈತರ ಮೇಲೆ ಇವ್ರದ್ದು ಶಕ್ತಿ ಪ್ರಯೋಗ ಅಭಿವೃದ್ಧಿ.
ಇವತ್ತೇನ್ ನಿರೀಕ್ಷೆ ಇಟ್ಕೊಂಡಿದ್ದೀರಿ?
ನಾವು ನಿರೀಕ್ಷೆ ಏನಿಟ್ಕೊಂಡಿದ್ದೀವಿ ಅಂತಂದರೆ ರೈತರ ಸಂಪೂರ್ಣ ಸಾಲವನ್ನು ಮನ್ನಾ ಆಗಬೇಕು ಕನಿಷ್ಠ ಮಟ್ಟಿಗೆ, ಮತ್ತು ರೈತರು ಬೆಳೆದಂಥ ಬೆಳೆಗೆ ಯೋಗ್ಯ ಮಾನದಂಡವನ್ನು ಕೊಡಬೇಕು ಅನ್ನೋಂಥದ್ದು.
ಈಗ ಇಡೀ ಮನೆ ನೀವ ನಡೆಸ್ತಾ ಇದ್ರಿ, ಜಮೀನು ನೀವ ನೋಡ್ಕೊಳ್ತಾ ಇದ್ರಿ, ಏನ್ ನಿರೀಕ್ಷೆ ಇದ್ದೀರಿ ಅಮ್ಮ?
ನಾವು ಈ ಊರಾಗ ಜಾಡ್ಶಪುರ ಊರಾಗ 4 ಬೆಳೆ 5 ಬೆಳೆ ಬೆಳಿತಿತ್ತೇವು. ಈಗ 6 ವರ್ಷ ಆತಿ, ಇವು ಮಳೆ ಇಲ್ಲ ಏನಿಲ್ಲ, ಮಳೆ ಇಲ್ಲ ಅಂತ ಹೇಳಿ ಬೋರ್ನಾಗೂ ನೀರಿಲ್ಲ. ಈಗ ನಾವು ಹೆಂಗೆ ಬೆಳೆ ಹೆಂಗೆ ಹೊಟ್ಟೆ ತುಂಬ್ಕೋಬೇಕು? ಹುಡುಗರು ಶಾಲೆ ಹೋಗೋದಿಲ್ಲ ಅನ್ನತಾವು, ಫೀ ತುಂಬಿರ ಅಷ್ಟೇ ಹೋಗ್ತೇವೆ ಅಂತಾರು.
ನೀವೇನು
ಸರ್, ಹೋದ 3-4 ವರ್ಷದಿಂದ ಬೆಳಗಾವ ಸುತ್ತಮುತ್ತ ಗ್ರಾಮೀಣ ಭಾಗದಲ್ಲಿ ಕೃಷಿ ಭಾಗದಲ್ಲಿ ಬರಗಾಲ ಬಿದ್ದ ರೈತರು ಇಲ್ಲಿ ರೈತರು ಕಂಗಾಲಾಗಿದ್ದಾರೆ.
ಈ ಬಜೆಟ್ ನಲ್ಲಿ ಏನಾದ್ರು ಸಿಗ್ಬೋದಾ?
ನೋಡ್ರಿ, ಈ ಬಜೆಟ್ ನಾವು ವರ್ಷ ವರ್ಷ ರೈತರಿಗೆ ಕೇಂದ್ರ ಸರ್ಕಾರ ಬಜೆಟ್ ಏನೋ ಇದೆ, ನಾವು ರೈತರಿಗೆ ಸಹಕಾರ ಮಾಡ್ತೇವೆ ಅಂತ ಹೇಳ್ತಾರೆ. ಆದರೂ ಕೂಡ ಇನ್ನೂವರೆಗೆ ಬಜೆಟ್ ಒಳಗೆ ಏನೂ ಅವರು ಮಾಡಿಲ್ಲ. ಯಾಕಂದ್ರೆ ರೈತರಿಗೆ ಬಜೆಟ್ ಒಳಗೆ ನೀವು ಜಾಸ್ತಿ ಇದು ಸೌಲಭ್ಯ ಕೊಟ್ರೆ ರೈತರು ಬದುಕ್ತಾರೆ.
ಇದಿಷ್ಟು ರಂಗನಾಥ್, ಸದ್ಯ ಈಗ ಈ ಭಾಗದ ರೈತರು ಸಾಕಷ್ಟು ನಿರೀಕ್ಷೆಗಳನ್ನ ಇಟ್ಕೊಂಡಿದ್ದಾರೆ. ಅದರಲ್ಲೂ ಮುಖ್ಯವಾಗಿ ಒಂದ್ ಕಡೆ ಸಾಲ ಮನ್ನಾ, ಅದರ ಜೊತೆಗೆ ಬೆಳೆಗಳಿಗೆ ದರ ನಿಗದಿ, ಅದರ ಜೊತೆಗೆ ಈ ಒಂದು ಏನು ವಿಶೇಷ ಪ್ಯಾಕೇಜ್ ಘೋಷಣೆ ಆಗುತ್ತೆ ಅನ್ನುವಂತ ನಿರೀಕ್ಷೆಯಲ್ಲಿರುವಂತದ್ದು ರಂಗನಾಥ್.